ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಪ್ರೇಮ. ಇವತ್ತಿನ ವ್ಲಾಗ್ ಬಂದು ಮನೆ ಕ್ಲೀನಿಂಗ್ ಕೆಲಸ ಇರುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಯಾವ ಥರ ನಾವು ಕ್ಲೀನಿಂಗ್ ಮಾಡ್ಕೋತೀವಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ, ನಾವು ಯಾವ ಥರ ಕ್ಲೀನ್ ಮಾಡ್ಕೊಂಡ್ವಿ ಅಂತ. ಮೊದಲಿಗೆ ಕಿಚನನ್ನು ಸೆಲೆಕ್ಷನ್ ಮಾಡ್ಕೊಂಡ್ವಿ. ಕಿಚನ್ ಕೆಲಸ ಮುಗಿದ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಆಫ್ ಆಲ್ ಏನಂದರೆ ಚಿಕ್ಕ ಕಿಚನಲ್ಲಿ ತುಂಬಾ ಸಾಮಾನು ಮತ್ತು ಎಲ್ಲ ಇಟ್ಟಿದ್ದೀವಿ. ನಿಮಗೆ ಚಿಕ್ಕ ಕಿಚನ್ನ ತೋರಿಸ್ತೀನಿ ಬನ್ನಿ. ಅದಕ್ಕೆ ಫಸ್ಟ್ ಏನು ಮಾಡಿದೆ, ಸಾಮಾನೆಲ್ಲ ತೆಗೆದ್ಬಿಟ್ಟು ಫುಲ್ ಜಗ್ಲಿ ಎಲ್ಲ ಅದ್ರ ಮೇಲೆ ಧೂಳಿರುತ್ತೆ, ಜಿಡ್ಡಿರುತ್ತೆ, ನೋಡ್ಬೋದು ನೀವು. ನಮ್ಮ ಮನೇಲಿ ಯಾವುದೇ ಥರ ಫ್ಯಾನ್ಸ್ ಆಗ್ಬೋದು, ಬೇರೆ ಥರ ಇರುತ್ತಲ್ವ ಎಲೆಕ್ಟ್ರಿಕ್ಸ್, ಆ ಥರದ್ದು ಯಾವುದೂ ಇಲ್ಲ. ನಾರ್ಮಲ್ ಒಂದು ಕಿಚನ್ ಹೇಗಿರುತ್ತೋ ಆ ಥರ ಇರುತ್ತೆ. ಇನ್ನೂ ನಾವು ಯಾವುದು ಅದೆಲ್ಲ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೋಬೇಕು. ಮಾಡಿಸ್ಕೊಂಡಾಗ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಆಗ ನೀಟಾಗಿ ಒಂದು ವಿಮ್ ಸ್ವಲ್ಪ ಹಾಕ್ಕೊಂಡು ಒಂದು ಬಕೆಟಲ್ಲಿ ಬಟ್ಟೆ ಮತ್ತು ನೀರಿಟ್ಕೊಂಡು ಕಂಪ್ಲೀಟಾಗಿ ಒಂದು ಬಟ್ಟೆ ಉಜ್ತೀವಲ್ವ, ಆ ಬ್ರಷನ್ನು ತಗೊಂಡು ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಬರೋದಾದರೆ ಶೆಲ್ಫ್ಸನ್ನು ನೀವು ನೋಡ್ಬೋದಾಗಿತ್ತು. ನಮ್ಮದು ತುಂಬ ಹಳೆ ಮನೆ ಆಗಿರುತ್ತೆ, ನಾವು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಸ್ವಲ್ಪ ಅದೇ ಥರನೇ ಇದೆ, ಸ್ವಲ್ಪ ಎಲ್ಲನೂ ಕಲರ್ ಚೇಂಜ್ ಆಗಿದೆ ಅಷ್ಟೇ. ಈ ಸರಿ ಬಂದು ಯಾವುದೇ ರೀತಿ ಪೈಂಟ್ ಆಗ್ಬೋದು ಏನೂ ಮಾಡಿಸಿಲ್ಲ. ಹಾಗೆಯೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಈಗ ಯಾಕೆ ಕ್ಲೀನ್ ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮ ಊರಲ್ಲಿ ಕರಗ ಮತ್ತು ಊರಬ್ಬ, ದೀಪಗಳು, ಆರತಿಗಳು ಇವೆಲ್ಲ ನಡೀತವೆ. ಅದಕ್ಕೆ ವರ್ಷಕ್ಕೆ ಒಂದು ಸರಿ ಈ ರೀತಿ ಫುಲ್ಲು ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋತೀವಿ. ಮೇಲೆ ಎತ್ತಿರು ಎತ್ತಿಟ್ಟಿರುವಂಥ ಸಾಮಾನಾಗಿರ್ಬೋದು ಪ್ರತಿಯೊಂದನ್ನು ಮೂಲೆ ಮಡುಕು ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟ್ ಮಾಡ್ಕೋತೀವಿ. ಈಗ ಒಂದು ಕಡೆಯಿಂದ ನಾನೇನು ಮಾಡಿದೆ, ಫುಲ್ ಸಾಮಾನು ಅಡುಗೆ ಮನೇಲಿ ಏನೇನೆಲ್ಲ ನಾವು ಯೂಸ್ ಮಾಡ್ತೀವೋ ಪ್ರತಿಯೊಂದನ್ನು ಈಗ ತೊಳೆದು ಇಲ್ಲಿ ಹಾಕಿದ್ದೀನಿ.
ಬೇರೆ ಯಾವ್ದನ ಎತ್ಕೊಳ್ಳೋಣ.
ಇದನ್ನು ನೀಟಾಗಿ ಒರೆಸಿ ಎತ್ತಿಟ್ಕೋಬೇಕು ಅಷ್ಟೇ. ನಮ್ಮಲ್ಲಿ ಒಂದು ಸ್ವಲ್ಪ ಆಲ್ಮೋಸ್ಟ್ ಪ್ಲಾಸ್ಟಿಕ್ಕು ಇರುತ್ತೆ, ಸ್ಟೀಲು ಇರುತ್ತೆ. ನೀವು ತುಂಬ ನೋಡ್ಬೋದಾಗ್ಬೋದು, ಅಂದರೆ ಸಿಲ್ವರ್ ಇರುತ್ತೆ ಮತ್ತು ಸ್ಟೀಲ್ ಇರುತ್ತೆ, ಪ್ಲಾಸ್ಟಿಕ್ಕೂ ಇರುತ್ತೆ. ನಾನೇನು ಮಾಡಿದೆ, ಮೊದಲಿಗೆ ಸಜ್ಜೆ ಮೇಲೆ ಇರುವಂಥ ನಾವೇನು ರೇರಾಗಿ ಯೂಸ್ ಮಾಡ್ತೀವಿ ಅದನ್ನೆಲ್ಲ ಕಂಪ್ಲೀಟಾಗಿ ತೆಗೆದು ಇಟ್ಬಿಟ್ಟೆ. ನನಗೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಯಿತು ನಾನು ಮೇಲೆ ಕ್ಲಿಪ್ಪಿಂಗ್ಸನ್ನು ತೆಗ್ದಿಲ್ಲ ಅಂತ. ಹಾಗೆ ಕೆಳಗಡೆ ಎಲ್ಲ ಫುಲ್ಲು ಸ್ಟ್ಯಾಂಡ್ ಇಟ್ಟು ಎಲ್ಲನೂ ಸ್ವಲ್ಪ ಆರ್ಗನೈಸಿಂಗ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಮಟ್ಟಿಗೆ ಪುಟ್ಟದಾಗಿ ಆರ್ಗನೈಸಿಂಗ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನಾವು ಇನ್ನೇನು ಎಂಟ್ರೆನ್ಸಿಂದ ಬರಬೇಕಾದ್ರೆ ಒಂದು ಮಾಮ್ಸ್ ಕಿಚನ್ ಅಂತ ಒಂದು ಚಿಕ್ಕ ಬೋಲ್ಡನ್ನು ಹಾಕಿದ್ದೀನಿ. ಮತ್ತು ಈ ಸ್ಪೂನ್ ಅಂದರೆ ಚೌಟ್ಗಳು ನೇತಾಕ್ಬೋದು, ಏನೇ ಆಗ್ಬೋದು ನೇತಾಕೋದು ಮೊದಲು ಇರಲಿಲ್ಲ. ನಾವೇನು ಸ್ಟ್ಯಾಂಡ್ ಇರುತ್ತೆ ಅದರಲ್ಲೇ ಹಾಕ್ತಾಯಿದ್ವಿ. ಅದೇನಾಯಿತು ಫುಲ್ಲುನು ನೀರು ಹಿಡ್ಕೊಂಡು ಒಂಥರ ವೈಟಿಗೆ ಆಗಿಬಿಟ್ಟಿತ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮೀಶೋದಲ್ಲಿ ತರಿಸಿ ಈ ರೀತಿ ಒಂದು ಸ್ಟ್ಯಾಂಡನ್ನು ಫಿಕ್ಸ್ ಮಾಡಿದೆ. ಇದು ಸ್ಟ್ಯಾಂಡ್ ಬಂದು ದೊಡ್ಡದು, ಮೊದಲಿಗೆನೇ ಇತ್ತು ಈ ಸ್ಟ್ಯಾಂಡು. ಪುಟ್ಟದಾದ ಬಟ್ಲುಗಳಾಗಿರ್ಬೋದು, ಬಾಕ್ಸ್ಗಳಾಗ್ಬೋದು, ಚಿಕ್ಕ ಚಿಕ್ಕ ತಟ್ಟೆ ಮತ್ತು ನಾವು ಊಟ ಮಾಡುವಂಥ ತಟ್ಟೆಗಳನ್ನು, ಚಾಪಿಂಗ್ ಬೋರ್ಡ್ ಈ ರೀತಿ ಎಲ್ಲನೂ ಇಟ್ಕೊಂಡಿದ್ದೀನಿ ಈ ಸ್ಟ್ಯಾಂಡಲ್ಲಿ. ಅದ್ರ ಪಕ್ಕ ಬಂದರೆ ಲೋಟಗಳನ್ನು ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಅಷ್ಟು ಏನು ಇಡೋಕ್ಕೆ ಹೋಗಿದ್ದಿಲ್ಲ. ನೀವು ನೋಡ್ಬೋದು ಸೆಲ್ಫು ನಮ್ಮದು ತುಂಬಾ ವೈಟ್ ಆಗಿಬಿಟ್ಟಿದೆ. ಇನ್ನು ನಾವು ಕಿಟಕಿ ವಿಂಡೋ ಬಂದರೆ ಈ ರೀತಿ ಒಂದು ಪ್ಲಾಸ್ಟಿಕ್ದನ್ನು ಮನಿ ಪ್ಲ್ಯಾಂಟ್ಸ್ ಅನ್ನೋದನ್ನು ಹಾಕಿದ್ದೀನಿ. ಅದ್ರ ಕೆಳಗಡೆ ಒಂದು ಗ್ರೀನ್ ಮ್ಯಾಟನ್ನು ಹಾಕಿದ್ದೀನಿ. ವೈಟ್ಗೆ ಗ್ರೀನ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹಾಕಿದ್ದೀನಿ. ಸಾಮಾನುಗಳನ್ನ ಬಂದು ಈ ರೀತಿ ಪುಟ್ಟದಾಗಿ ಮಿಕ್ಸಿಗಳೇ ಒಂದು ಕಡೆ, ಬಾಕ್ಸ್ಗಳೇ ಒಂದು ಕಡೆ ಜೋಡಿಸ್ಕೊಂಡಿದ್ದೀನಿ. ಸ್ಟಿಕ್ಕರ್ಸನ್ನು ತರಿಸಿ ಹಾಕಿದೆ, ಅದು ಬರೆಯೋದಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಈಗ ಹೇಗೆ ಅರೇಂಜ್ ಮಾಡಿದ್ದೀನೋ ಹಾಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತಂದ ಮೇಲೆ ನೀಟಾಗಿ ಬರೆದು ಇಡಬೇಕು. ಈ ರೀತಿ ಒಂದು ಸೆಟ್ ಬಾಕ್ಸಲ್ಲಿ ಈ ರೀತಿ ಕಾಳು ಕಡಿಗಳನ್ನು ಹಾಕಿಟ್ಟಿದ್ದೀನಿ. ಮತ್ತು ಈ ರೌಂಡ್ ಬಾಕ್ಸಲ್ಲಿ ಸ್ಪೈಸಸನ್ನು ಹಾಕ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದರೆ ಹಳೆ ಬಾಕ್ಸ್ಗಳನ್ನೇ ಅದರಲ್ಲೇ ಇಟ್ಕೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದಕ್ಕೆ ನೋಡೋಣ, ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಅಡುಗೆ ಮಾಡಿಟ್ಟಿರೋದನ್ನೆಲ್ಲ ನಾನು ಸ್ಟೋರ್ ಮಾಡಿದ್ದೀನಿ. ಹಾಗೆ ಇದೊಂದು ಶೀಟನ್ನು ತರಿಸಿದ್ದೆ ನಾನು. ನಾವು ಈ ಪಾರ್ಸೆಲ್ ಬಂದಿರುತ್ತಲ್ವ, ಆ ಬಾಕ್ಸ್ಗಳನ್ನೇ ಲೇಯರ್ ಉಪಯೋಗಿಸ್ಕೊಂಡು ಅದಕ್ಕೆ ಈ ರೀತಿ ಸ್ಟ್ಯಾಂಡನ್ನು ಅದೇ ಸ್ಟಿಕ್ಕರ್ಸ್ ಅಂಟಿಸಿ ಅದ್ರ ಮೇಲೆ ಒಂದು ಲುಕ್ ಕೊಡೋ ಥರ ನಾನು ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಮತ್ತು ಈ ಸ್ಟ್ಯಾಂಡ್ಸ್ ಎಲ್ಲನೂ ನಾನು ಮೀಶೋದಲ್ಲೇ ತರಿಸ್ಕೊಂಡೆ. ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಮೀಶೋದಲ್ಲಿ ಏನೇನೆಲ್ಲ ಐಟಮ್ಸ್ನ ನಾನು ತರಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಉಪ್ಪು ಜಾರು ಮತ್ತು ಸ್ಪೂನು, ಚೌಟ್ಗಳು ಪುಟ್ಟ ಪುಟ್ಟದಾಗಿಡೋ ಅಂಥದ್ದನ್ನು ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ತುಪ್ಪ ಆಗಿರ್ಬೋದು ಮತ್ತು ಮೊಟ್ಟೆ ಎಲ್ಲನೂ ಅಲ್ಲಿಟ್ಟಿದ್ದೀನಿ. ನೆಕ್ಸ್ಟು ಇದು ಬಂದು ನಾನು ಬಾಕ್ಸ್ ಇರುತ್ತಲ್ವ, ಅದರಲ್ಲೇ ಈ ರೀತಿ ಎಣ್ಣೆ ಇಡೋದಕ್ಕೆ ಕ್ಯಾನ್ಸ್ ಅಂದರೆ ಇಡೋ ಬಾಟಲ್ಸ್ ಇರೋದಕ್ಕೆ ಮನಿ ಪ್ಲ್ಯಾಂಟ್ ಈ ರೀತಿ ಅದನ್ನು ನಾನು ಒಂದು ಬಾಕ್ಸ್ ರೆಡಿ ಮಾಡಿ ಅದಕ್ಕೂ ಸ್ಟಿಕ್ಕರ್ ಲೇಯರ್ಸ್ ಅಂಟಿಸಿ ಈ ರೀತಿ ರೆಡಿ ಮಾಡ್ತೀನಿ. ಅದ್ರ ಪಕ್ಕ ಬಂದರೆ ಒಂದು ಸ್ಟ್ಯಾಂಡನ್ನು ಸ್ಟಾ ಅಂಟಿಸಿದ್ದೀನಿ. ಅಲ್ಲಿ ಏನಾದರೂ ಇಟ್ಕೋಬೋದು, ಒಂದು ಬೊಟ್ಟೆ ಗಿಟ್ಟೆ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಕೆಳಗಡೆ ಶೆಲ್ಫಲ್ಲಿ ಬಂದರೆ ಈರುಳ್ಳಿ, ಟೊಮೊಟೊ ಅಂದರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ತೆಂಗಿನಕಾಯಿನ ಈ ರೀತಿ ಇಟ್ಟು ಸಿಲಿಂಡರು ಒಂದು ನೀರು ಕಾಯಿಸೋದು ಒಂದು ತಪ್ಪಲೆನ ಇಟ್ಟು ಅರೇಂಜ್ ಮಾಡಿದ್ದೀನಿ. ಇಷ್ಟೇ. ಕೆಳಗಡೆ ನೋಡೋಕ್ಕೆ ಬಂದರೆ ಅಷ್ಟೇನು ಸಿಗೋದಿಲ್ಲ, ಸಿಂಪಲ್ಲಾಗಿರುತ್ತೆ ಅಷ್ಟೇ. ತುಂಬ ಗ್ರ್ಯಾಂಡಾಗಿರಲ್ಲ ನಮ್ಮ ಮನೇಲಿ, ನೀವು ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ನಮಗೆ ಹೆಂಗೆ ಬೇಕೋ ಆ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಕಿಚನ್ದೆಲ್ಲ ಆದಮೇಲೆ ಆ ರೂಮ್ಸು ರೂಮಲ್ಲೂ ಇಟ್ಟಿದ್ದಾರೆ. ನಮ್ಮತ್ತೆ ಅಷ್ಟು ಪಾತ್ರೆ ತೆಗೆದು ತೆಗೆದು ಇಟ್ಟಿದ್ದಾರೆ. ಆವಾಗ ಒಬ್ಬರ ಮನೆಗೆ ನಾವು ಒಂದು ಪಾತ್ರೆಗೆ ಹೋಗಬಾರ್ದು, ಒಂದು ಲೋಟಕ್ಕೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ತೆಗೆದಿಟ್ಟಿದ್ದಾರೆ. ಹಾಗೆ ಒಂದು ಕಡೆ ತಿಂಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗಿ ಎಲ್ಲನೂ ಕಟ್ ಮಾಡಿಕೊಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ತಿಂಡಿ ಮಾಡ್ಕೋತೀನಿ, ಅಷ್ಟರಲ್ಲಿ ನೀವೆಲ್ಲ ಇಳಿಸ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಅಕ್ಕ ಹೇಳಿದ್ರು. ಸರಿ ನಾವು ಈ ಕೆಲಸ ಮಾಡ್ಕೋತೀವಿ ಅಂತ ಮಾಡ್ತಾಯಿದ್ವಿ. ಮತ್ತು ಮಕ್ಕಳಿಗೆ ನಾವು ಮಾಡೋ ಕೆಲಸ ಅವ್ರಿಗೆ ಇಷ್ಟ ಆಗುತ್ತೆ, ನಾವು ಮಾಡಬೇಕು ಅಂತ. ಸರಿ ಅಂತ ಹೇಳ್ಬಿಟ್ಟು ಅವನು ನನಗೆ ಹೆಲ್ಪ್ ಮಾಡ್ತಿದ್ದ. ನೆಕ್ಸ್ಟ್ ಬಂದರೆ ನಮ್ಮ ಮಾವ ಮೇಲಿದ್ದಂಥ ಪಾತ್ರೆಗಳು ಮತ್ತು ಅಲ್ಲೆಲ್ಲ ಧೂಳಾಗಿರ್ಬೋದು, ಅಲ್ಲೆಲ್ಲ ನೀ ಅದನ್ನು ಕ್ಲೀನ್ ಮಾಡಿ ಕೊಟ್ಟರು.
ಒಂದು ಎತ್ತಿ ತಲೆ ತಲೆ ತೆಗೀರಿ ತೆಗೀರಿ ತೆಗೀರಿ. ಕ್ಯೂಟ್ ಗರ್ಲ್ ಯಾರಿದು? ಟಾಪೆ ಟಾಪೆ ಬಿದ್ದೋಯ್ತು ಬಿದ್ದೋಯ್ತು, ಏ ಬಿದ್ದೋಯ್ತು.
ತುಂಬ ಜನ ನಿಮ್ಮ ಮಕ್ಕಳನ್ನ ನೀವು ತೋರಿಸೋದಿಲ್ಲ, ನಿಮ್ಮ ಫ್ಯಾಮಿಲಿನ ನೀವು ಅಷ್ಟು ತೋರಿಸೋದಿಲ್ಲ ಅಂತ ಹೇಳ್ತೀರಾ. ಅದಕ್ಕೆ ಒಂದು ಸ್ವಲ್ಪ ಕ್ಲಿಪ್ ಕ್ಲಿಪ್ಪಿಂಗ್ಸನ್ನು ಲೈವ್ ಆಗಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ಒಂದು ವೇಳೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ, ಮೇಡಮ್ ನಮ್ಗೆ ಅದೇ ಥರ ಇಷ್ಟ ಆಗುತ್ತೆ ಅಂತ ಹೇಳಿ. ಈಗ ಒಟ್ಟಿಗೆ ಎಲ್ಲ ಪಾತ್ರೆಗಳನ್ನು ಸ್ಟೀಲ್ ಆಗ್ಬೋದು, ಮತ್ತು ಕಂಚಂದು, ಹಿತ್ತಾಳೆದು, ರಾಗಿದು ಇದೆಲ್ಲನೂ ಎತ್ಕೊಂಡು ಈಗ ವಾಶ್ ಮಾಡ್ಕೋತಾ ಇದ್ದೀವಿ. ನಿಜವಾಗ್ಲೂ ತುಂಬಾ ಕಷ್ಟ ಆಯಿತು. ಆ ಕಾಲದಲ್ಲಿ ನಾವು ಒಬ್ಬರ ಮನೆಗೆ ಹೋಗಬಾರ್ದು ಅಂತ ನಮ್ಮ ಅತ್ತೆಯಂದಿರೆಲ್ಲ ತೆಗ್ದಿಡ್ತಾಯಿದ್ರು. ಆದರೆ ಈಗ ನಮಗೆ ತೊಳೆಯೋದಕ್ಕೆ ಕಷ್ಟ ಅನಿಸುತ್ತೆ. ನೋಡ್ಬೋದು ಎಷ್ಟೊಂದಿದೆ ಅಂತ. ನಿಮಗೆ ನಾನೆಲ್ಲ ತೊಳೆದಾದ್ಮೇಲೆ ತೋರಿಸ್ತೀನಿ ಎಷ್ಟೊಂದು ಪಾತ್ರೆ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳ್ತಾ ಇದ್ದೆ ಎಲ್ಲ ಮಾರಾಕ್ಬಿಡೋಣ ಅಂತ. ಮಾರಾಕೋದು ಎಷ್ಟೊತ್ತು, ಅದನ್ನು ಸಂಪಾದನೆ ಮಾಡೋದು ಅಷ್ಟು ಮುಖ್ಯ.
ಬೆಳಗ್ಬೋದು ಒಂದ್ ದಿವಸ ನೀರ್ ಬೇಕಲ್ಲ.
ನೀವು ಇಷ್ಟು ಮಾರಾಕಿ ಅದರಲ್ಲಿ ಒಂದು ಸಾಮಾನನ್ನು ತನ್ನಿ, ನಿಮಗೆ ಗೊತ್ತಾಗುತ್ತೆ ಅದರ ಬೆಲೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ತೆಗೆದಿಟ್ಟಿರೋವಂಥದ್ದನ್ನು ನಾವು ಒಂದು ಹಾಳು ಮಾಡಬಾರ್ದು, ಹಾಗೆ ಇಡಬೇಕು ಅಂತ ಹೇಳ್ಬಿಟ್ಟು ನಾವು ಯಾವುದನ್ನು ಹಾಳು ಮಾಡಲಿಲ್ಲ. ಪ್ರತಿಯೊಂದು ನಮ್ಮ ಅತ್ತೆ ಯಾವ ರೀತಿ ತೆಗೆದಿಟ್ಟಿದ್ದಾರೋ ಅದನ್ನು ನಾವು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸಾಮಾನು ಅಷ್ಟೇ ಅಷ್ಟೇ ಜೋಪಾನವಾಗಿ ಇಟ್ಟಿದ್ದೀವಿ. ನಾವು ಯಾವುದೇ ಸಾಮಾನು ಹಾಕೋದಕ್ಕೆ ಹೋಗಿಲ್ಲ. ಕೆಲವೊಂದು ಪುಟ್ಟ ಪುಟ್ಟದು ಅಂದರೆ ಸ್ವಲ್ಪ ಬತ್ತಲಾಗಿರುತ್ತಲ್ವ, ಲಕ್ಕಾಗಿರುತ್ತೆ ಆ ಥರದ್ದು, ಅದನ್ನು ಮಾತ್ರ ರಿಮೂವ್ ಮಾಡಿದ್ದೀವಿ ಅಷ್ಟೇ. ನನ್ನ ಕನ್ನಡ ಭಾಷೆನ ಕೇಳಿ ಕೆಲವೊಬ್ಬರು ಮೇಡಮ್ ನಿಮ್ಮ ಭಾಷೆ ಯಾವುದು, ನೀವು ಮನೇಲಿ ಯಾವ್ದು ಮಾತಾಡ್ತೀರಾ ಅಂತ ಕೇಳಿದ್ರಿ. ನಾನು ತಮಿಳ್ ಅಂತ ಹೇಳಿದ್ದೆ. ಅದಕ್ಕೆ ಅವ್ರು ಹೇಳಿದ್ರು ತಮಿಳ್ ಮಾತಾಡೋರು ಆಲ್ಮೋಸ್ಟ್ ನಿಮ್ಮ ಥರನೇ ಮಾತಾಡ್ತಾರೆ ಅಂತ ಹೇಳಿದ್ರು. ನಮಗೆ ಯಾವ ಥರ ಬರುತ್ತೋ ಅದೇ ಥರ ಅಲ್ವಾ ಮಾತಾಡಬೇಕು. ಈಗ ಕಂಪ್ಲೀಟಾಗಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇಷ್ಟು ಸಾಮಾನನ್ನು ತೊಳೆದು ಇಟ್ಟಿದ್ದೀವಿ. ಹಾಗೆಯೇ ಒರೆಸಿ ಇಟ್ಬಿಟ್ರೆ ನಮಗೆ ಯಾವುದೇ ರೀತಿ ಮಚ್ಚೆ ಆಗಿರ್ಬೋದು, ಅದ್ರ ಮೇಲೆ ಕಲೆ ಹಾಗೆ ಕುತ್ಕೊಳ್ಳಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಕಲೆ ಅನ್ನೋದಿರೋದಿಲ್ಲ. ಈಗ ನೋಡ್ಬೋದು ಪುಟ್ಟ ಪುಟ್ಟದೇ ಒಂದು ಬೇಷನ್ ಆಗಿದೆ. ಈಗ ಇದನ್ನೆಲ್ಲ ನಾನು ಒರೆಸಿ ಇಡ್ತಾಯಿದ್ದೀನಿ. ಯಾಕಂದರೆ ಆವಾಗಿಂದ ಅವಾಗೇ ಒರೆಸಿ ಇಟ್ಬಿಟ್ರೆ ಕಲೆ ಆಗೋದಿಲ್ಲ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬೆಳ್ಳಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಬೇರೆ ಹುಣಸೆಹಣ್ಣು ಮತ್ತು ನಿರ್ಮಾ ಪುಡಿ, ಸಾರಿ ಸಬೀನ ಪುಡಿಯನ್ನು ಮಾತ್ರ ಯೂಸ್ ಮಾಡಿದ್ದೀವಿ. ಯಾವುದೇ ರೀತಿ ಪೌಡರ್ಸ್ ಆಗಿರ್ಬೋದು ಏನೂ ಯೂಸ್ ಮಾಡಿಲ್ಲ. ಹುಣಸೆಹಣ್ಣನ್ನು ಚೆನ್ನಾಗಿ ನೆನೆಸ್ಬಿಟ್ಟು ಮೊದಲಿಗೆ ಹುಣಸೆಹಣ್ಣನ್ನು ಹಾಕಿ ಆ ನಂತರ ಸಬೀನ ಪೌಡ್ರಲ್ಲಿ ಉಜ್ಜಿರೋದಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಹೇಗಿದೆ ಅಂತ ಹೇಳಿ. ಈಗ ಆಲ್ಮೋಸ್ಟ್ ಅನ್ಕೋತೀನಿ ಎಲ್ಲ ಊರುಗಳಲ್ಲೂ ಕರಗ, ಊರಬ್ಬ, ಆರತಿಗಳು ಎಲ್ಲ ನಡೀತಾ ಇರುತ್ತಲ್ವ, ಎಲ್ಲರೂ ಕ್ಲೀನ್ ಮಾಡ್ಕೋತಾ ಇದ್ದೀರಾ ಅನ್ಕೊತೀನಿ. ಯಾರೆಲ್ಲ ಕ್ಲೀನ್ ಮಾಡಿದ್ದೀರಾ ಖಂಡಿತ ನನಗೂ ತಿಳಿಸಿ. ಇಷ್ಟೆಲ್ಲ ತೊಳೆದಾದ್ಮೇಲೆ ದೊಡ್ಡ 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 ಪಾತ್ರೆಗಳಿತ್ತು, ಸರಿ ಅದನ್ನು ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎರಡು ರೂಮಲ್ಲಿ ಇಷ್ಟು ಪಾತ್ರೆಯನ್ನು ಇಟ್ಟಿದ್ದೀವಿ. ಜಗಲಿಗೆ ಅಂದರೆ ಸರ್ಜೆ ಇರುತ್ತಲ್ವ ಅದರ ಮೇಲೆ. ಆಗಿನ ಕಾಲದಲ್ಲಿ ಎಲ್ಲ ಬೇಕು ಅಂತ ತಗೋತಾಯಿದ್ರು. ಈಗ ನೋಡಿದ್ರೆ ಎಲ್ಲನೂ ಚೌಟ್ರಿಗಳಲ್ಲೇ ಮಾಡ್ಕೋತಾರೆ, ಬಾಡಿಗೆಗೆ ಈಸ್ಕೋತಾರೆ. ಯಾರೂ ಅಷ್ಟು ಮನೆಯಲ್ಲಿ ಮಾಡಲ್ಲ ಅನ್ಕೋತೀನಿ. ಈಗ ನಾವು ಹೇಳೋಕ್ಕೋದ್ರೆ ನಾವು ಚೌಟ್ರಿಗಳಲ್ಲೇ ಮಾಡ್ಕೋತೀವಿ, ಯಾರು ಮನೆಯಲ್ಲಿ ಅಷ್ಟು ಕಷ್ಟಪಡ್ತಾರೆ ಅಂತ, ಕೆಲಸ ಮಾಡೋರು ಇರಲ್ಲ ಅಂತ. ಆಗ ಒಬ್ರ ಮನೇಲಿ ಮಾಡಿದ್ರೆ ಖಂಡಿತ ಎಲ್ಲರೂ ಹೋಗೋರು. ಮತ್ತು ಅವ್ರ ಮನೇಲಿ ಮಾಡಿದ್ರೆ ಯಾರೆಲ್ಲ ಹೋಗಿರ್ತಾಯಿದ್ರು ಅವರೆಲ್ಲನೂ ಹೋಗ್ತಾಯಿದ್ರು. ಕಂಪ್ಲೀಟಾಗಿ ಈಗ ತೊಳೆದು ಒರೆಸು ಇಟ್ಟಿದ್ದಾಯಿತು. ಇದೊಂದು ದೊಡ್ಡ ಕೆಲಸ ಆದರೆ ಇದನ್ನು ಎತ್ತಿ ಮೇಲೆ ಇಡೋದು ಒಂದು ದೊಡ್ಡ ಕೆಲಸ, ತಲೆ ಕೆಟ್ಟೋಗ್ಬಿಡುತ್ತೆ. ಯಾವ ಥರ ಡಿಸೈನಾಗಿ ಇಡೋದು, ಯಾವ ಥರ ಇಡೋದು ಅನ್ನಿಸ್ಬಿಡುತ್ತೆ. ನೋಡ್ಬೋದು ಈಗ ಎಲ್ಲನೂ ತಂದಿಟ್ಟಿದ್ದೀವಿ. ನಾವು ಬಿಸಿಲಲ್ಲಿ ಬೇರೆ ಇಟ್ವಲ್ವಾ, ಕೈ ಆ ಬಿಸಿ ತುಂಬಾ ತಾಗ್ತಾ ಇತ್ತು. ಎತ್ಕೊಂಬಂದು ಹೇಗೋ ಇಟ್ಬಿಟ್ವಿ. ಈಗ ಇದನ್ನು ಮೇಲೆ ನೀಟಾಗಿ ಜೋಡಿಸ್ಬೇಕು. ಯಾವ ಥರ ಜೋಡಿಸಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಒಂದು ಕಡೆಯಿಂದ ಫುಲ್ಲು ಬಿಂದಿಗೆಗಳಿದೆ, ಮತ್ತು ಬಕೆಟ್ಗಳು ಪುಟ್ಟ ಪುಟ್ಟದು, ಮತ್ತು ಸೆಟ್ ಈ ರೀತಿ ಬಾಕ್ಸ್ ಸೆಟ್ಟು ಈ ಥರದ್ದೆಲ್ಲ ಇಟ್ಟಿದ್ದೀವಿ ಒಂದು ಕಡೆ.
ಮತ್ತು ಚಕ್ಲಿ ಹೋಳು ಇದೆಲ್ಲನೂ. ಇದು ಡೋರ್ಸ್ ಇಲ್ಲ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಡೋರ್ಸ್ ಇರೋದಕ್ಕೆ ಅದ್ರ ಪಕ್ಕ ಪಕ್ಕ ಏನಿದೆ ಅಂತ ಮಾತ್ರ ನಾನು ತೋರ್ಸೋಕ್ಕಾಗುತ್ತೆ. ಮತ್ತು ಬಾಕ್ಸ್ಗಳು, ಪುಟ್ಟ ಪುಟ್ಟ ಇಡ್ಲಿದು ಇದೆಲ್ಲನೂ ಎರಡೆರಡು ಸ್ಟೆಪ್ಪು ನಮ್ಮ ಅತ್ತೆ ತೊಗೊಂಬಂದಿಟ್ಟಿದ್ದಾರೆ. ನೋಡೋದಕ್ಕೆ ಖುಷಿ ಆಗುತ್ತೆ, ಆದರೆ ಅದು ಕ್ಲೀನ್ ಮಾಡಿ ಎತ್ತಿಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಇಷ್ಟೆಲ್ಲನೂ ತುಂಬಿಟ್ಟಿದ್ದೀವಿ. ಮತ್ತು ಪುಟ್ಟ ಪುಟ್ಟ ಬಟ್ಲಾಗಿರ್ಬೋದು, ಬೌಲ್ ಆಗ್ಬೋದು, ಅದನ್ನೇನು ಮಾಡಿದ್ದೀವಿ ಅಂದರೆ ಒಂದು ದೊಡ್ಡ ಕೊಳಗ ಇರುತ್ತಲ್ವ, ಅದರಲ್ಲಿ ತುಂಬಿ ಇಟ್ಟಿರ್ತೀವಿ. ನೆಕ್ಸ್ಟ್ ಈಗ ನೋಡೋದಾದರೆ ಈ ರೀತಿ ಕಾಣಿಸುತ್ತೆ. ಇಷ್ಟಕ್ಕೆ ಮಾತ್ರ ನಾವು ಕಬೋರ್ಡ್ಸನ್ನು ಮಾಡಿಸ್ಕೊಂಡಿದ್ದೀವಿ ಅಷ್ಟೇ. ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದರೊಳಗಡೆ ಪಾತ್ರೆ ಇಟ್ರೂ ಯಾವುದೇ ಕಾರಣಕ್ಕೂ ಧೂಳಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಇದು ನೆಕ್ಸ್ಟ್ ರೂಮ್. ಇದು ನಮ್ಮ ರೂಮಲ್ಲಿ ಈ ರೀತಿ ಹಿತ್ತಾಳೆ ಕಂಚು ಈ ಥರದ್ದನ್ನು ಇಟ್ಟಿದ್ದೀವಿ. ಇದು ಫುಲ್ಲು ಸಜ್ಜೆ ತುಂಬ ಇದಿದೆ. ಆ ದೀಪಗಳೇ ಮೂರು ಸೆಟ್ ಇದ್ದಾವೆ. ಒಂದು ಲಕ್ಷ್ಮಿಗೆ, ಮತ್ತು ಇನ್ನೊಂದು ನಾವು ದೇವ್ರ ಮನೇಲಿ ಇಡೋದಕ್ಕೆ, ಇನ್ನೊಂದು ಪುಟ್ಟದು ಯಾವುದಾದ್ರೂ ಈಗ ಮಾರ್ನವಮಿ ಹಬ್ಬ ಆಗಿರ್ಬೋದು ಅವಾಗೆಲ್ಲನೂ ಎಡೆ ಹಾಕ್ತೀವಲ್ವ, ಆವಾಗ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀವಿ. ಇಲ್ಲಿ ಬಂದು ನಾನು ಒಂದು ಪಟಾಕಿ ಚೀಟಿ ಅಂತ ಕರೀತಾರೆ, ಅದು ಒಡವೆ ಚೀಟಿ ಹಾಕಿದ್ರು ಹಾಕಿದ್ದೆ ನಾನು. ಅದರಲ್ಲಿ ನನಗೆ ಗಿಫ್ಟ್ ಬಂದಂಥ ಲೋಟಸನ್ನು ಇಲ್ಲಿಟ್ಟಿದ್ದೀನಿ. ಹಾಗೆಯೇ ಇಲ್ಲೂ ಅಷ್ಟೇ ಪುಟ್ಟ ಪುಟ್ಟದೆಲ್ಲನೂ ಒಂದು ದೊಡ್ಡ ಕೊಳಗಕ್ಕೆ ತುಂಬಿಟ್ಟು ಈ ರೀತಿ ಅದ್ರ ಮೇಲೆ ಒಂದು ಬಟ್ಲು ತಟ್ಟೆಯನ್ನು ಮುಚ್ಚಿದ್ದೀನಿ. ಎಲ್ಲನೂ ಡಬಲ್ ಡಬಲ್ ಆಗಿ ಇಟ್ಟಿದ್ದೀನಿ, ಯಾಕಂದರೆ ಜಾಗ ಸಾಲೋದಿಲ್ಲ ಅಂತ ಹೇಳ್ಬಿಟ್ಟು. ಈ ರೀತಿ ಇಟ್ಟರೆ ನಮಗೆ ಧೂಳಾಗೋದಿಲ್ಲ. ಹೀಗೆ ಮುಂಚೆ ಅಂತೂ ಧೂಳಾಗೋದು, ಈಗ ಧೂಳಾಗೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಕಬೋರ್ಡ್ಸ್ ಇದ್ದಾವಲ್ವ, ಧೂಳಾಗೋದಿಲ್ಲ. ಇನ್ನು ಬಾಗಿಲ ಮೇಲೆ ಒಂದು ಸಜ್ಜೆಯನ್ನು ಮಾಡಿಸಿದ್ದೀವಿ ಚಿಕ್ಕದಾಗಿ. ಅಲ್ಲೆಲ್ಲನೂ ಈ ರೀತಿ ಸಿಲ್ವರ್ ಅಂತಾರಲ್ವ ಪಾತ್ರೆಗಳನ್ನು ಇಟ್ಟಿದ್ದೀವಿ. ಹಾಗೆ ಬಕೆಟ್ಸು ಅಷ್ಟೇ. ನಮ್ಮ ಮನೇಲಿ ಆವಾಗವಾಗ ಸ್ವಲ್ಪ ದೇವ್ರ ಕಾರ್ಯಗಳೆಲ್ಲ ಮಾಡ್ತಾ ಇರ್ತೀವಿ, ಅದಕ್ಕೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಕೈಗೆ ಸಿಗೋ ಥರನೇ ಇಲ್ಲಿ ಮುಂದಕ್ಕೇ ಇಟ್ಟಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನಮ್ಮ ರೂಮ್ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇದೆ, ಅಷ್ಟು ಗಲೀಜಾಗ್ಬಿಟ್ಟಿತ್ತು. ಈಗ ಇದನ್ನೆಲ್ಲ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ನಮ್ಮ ಪಾಪುನೂ ನಿದ್ದೆ ಮಾಡಿಬಿಟ್ಟ. ಸರಿ, ಅದೇ ಕೈಯಲ್ಲೇ ಒರೆಸ್ಬಿಡೋಣ ನೀಟಾಗಿ ಕಬೋರ್ಡ್ಸನ್ನು ಅಂತ ಹೇಳ್ಬಿಟ್ಟು ಒರೆಸ್ದೆ. ಅಲ್ಲೇನಾಯಿತು ಅಂದರೆ ನನಗೆ ಒಂದು ಸ್ವಲ್ಪ ಮೇಲಕ್ಕೆ ಎಟ್ಕಲಿಲ್ಲ. ನಾನು ಇಷ್ಟು ಉದ್ದ ಇದ್ದರೂ ಅದು ಎಟ್ಕಲಿಲ್ಲ. ನಾನು ಸ್ವಲ್ಪ ಚಿಕ್ಕ ಚೇರನ್ನು ಹಾಕ್ಕೊಂಡಿದ್ದೆ. ಆನಂತರ ಇಲ್ಲಿ ಒಂದು ಪ್ರೆಸ್ಸಿಂಗ್ ಅಂದರೆ ಬಲೂನ್ ಪ್ರೆಸ್ ಮಾಡ್ತಾರಲ್ವ, ಗಾಳಿ ಅದು ಊದದಂತಿತ್ತು, ಅದನ್ನು ತಗೊಂಡು ಮೇಲಕ್ಕೆ ಎಟಕಿಸ್ಕೊಂಡು ಒರೆಸ್ಕೊತಾ ಇದ್ದೀನಿ. ಅವಾಗವಾಗ ಒಂದು ಸ್ವಲ್ಪ ಈ ರೀತಿ ತಲೆ ಉಪಯೋಗಿಸ್ತಾ ಇರ್ತೀನಿ. ಇದಕ್ಕೆಲ್ಲ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಪ್ಲೀಸ್ ತಿಳಿಸಿ.
ಮೇಡಮ್ ನೀವೇನು ಇದೆಲ್ಲ ಹೇಳ್ತೀರಾ ಅಂದ್ಕೊಬೋದು. ನಿಜವಾಗ್ಲೂ ಇದೆಲ್ಲ ನಾವು ಮಾಡಬೇಕಂದ್ರೆ ನಮಗೊಂದಿದು ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ನಾನು ಇದನ್ನು ಕುತ್ಕೊಂಡು ಎಡಿಟ್ ಮಾಡಬೇಕಾದ್ರೆ ಹೌದಾ ಇಷ್ಟೆಲ್ಲ ಮಾಡಿದ್ವಾ ಅಂತ ಅನಿಸುತ್ತೆ. ಏನಾರ ನಮಗೆ ಅದು ಸಿಕ್ಕಲಿಲ್ಲ ಅಂತಂದರೆ ಏನೋ ಒಂದು ಮಾಡಿ ಅದು ಕೆಲಸನ ಮುಗಿಸ್ಬಿಡ್ಬೇಕು, ಅಲ್ಲಿವರೆಗೂ ನನಗೆ ಸಮಾಧಾನ ಆಗೋದಿಲ್ಲ. ಈ ರೀತಿ ನನ್ನ ಪ್ಲ್ಯಾನ್ಸ್ ಇರುತ್ತೆ. ಹಾಗೆಯೇ ಒಂದು ಕಡೆಯಿಂದನೂ ಕಬೋರ್ಡ್ಸನ್ನು ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಇನ್ನೊಂದೇನೆಂದರೆ ನನಗೆ ಏನೇ ಒಂದಿರಲಿ ಅಚ್ಚುಕಟ್ಟಾಗಿ ಅದು ನೀಟಾಗಿ ಜೋಡಣೆ ಆಗಿರಬೇಕು. ಇಲ್ಲಾಂದರೆ ನನಗೆ ಒಂಥರ ನಾನು ಮಾಡಿದ ಕೆಲಸ ನನಗೆ ಇಷ್ಟ ಆಗಲಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಒಂಥರ ಈ ಥರ ಕ್ಯಾರೆಕ್ಟ್ರ್ ಇರುತ್ತೆ ನನ್ನದು. ಆಗಿನ ಕೆಲಸ ಆಗಲೇ ಆಗಬೇಕು, ಅದು ನೀಟಾಗಿರಬೇಕು ಅನ್ನೋ ಥರ ಇರುತ್ತೆ ನನಗೆ. ಹಾಗೆಯೇ ಫುಲ್ಲು ನೀಟಾಗಿ ಒಂದು ಚಿಕ್ಕ ಟೀಪಾಯನ್ನು ಇಟ್ಟಿದ್ದೀನಿ ಬಾಗಿಲ ಹತ್ರ. ಅದರ ಮೇಲೆ ಇಷ್ಟೊಂದೆಲ್ಲ ಸಾಮಾನಿತ್ತು. ಹಾಗೆಯೇ ಒಂದು ಮೀಶೋಯಿಂದ ಒಂದು ಕೊರಿಯರನ್ನು ಬಂದಿತ್ತು, ಪಾರ್ಸಲ್ ಬಂದಿತ್ತು. ಸರಿ ಅದನ್ನು ನೋಡೋಣ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಚಿಕ್ಕದಾಗಿ ನೋಡಿ ಶಾಕ್ ಆದೆ. ನಾನು ಉದ್ದ ಮಾಡಿದ್ನಲ್ವ, ಇದೇನು ಆಫ್ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಆ ಕಂಬಿ ಇದೆ ನೋಡಿ, ಅದು ತೆಗಿಬೇಕಾದ್ರೆ ಕೈ ನಿಜವಾಗ್ಲೂ ನನಗೆ ಅಂದರೆ ಕಟ್ಟಾಯಿತು, ಸ್ವಲ್ಪ ರಕ್ತ ಎಲ್ಲ ಬಂತು. ಸರಿ ಅದು ನೋಡಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ನಾವು ಕಿಚನ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಈಗ ಫುಲ್ಲು ಆ ಬಟ್ಟೆ ಎಲ್ಲ ತೆಗೆದು ರಿಮೂವ್ ಮಾಡಿ ಅದ್ರ ಕೆಳಗಡೆ ಒಂದು ಕೆಲವೊಂದು ವಸ್ತುಗಳನ್ನೆಲ್ಲ ಇಟ್ಟಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗೆದು ಬಿಡೋಣ ಅಂತ ಹೇಳ್ಬಿಟ್ಟು ತೆಗೆದು ಈಗ ಅದನ್ನು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಆ ಬಟ್ಟೆನ ಮಾತ್ರ ಮೊನ್ನೆ ವಾಶ್ ಮಾಡಿದ್ದೆ. ಸರಿ ಇನ್ನೇನು ವಾಶ್ ಮಾಡೋದು ಬೇಡ, ನೀಟಾಗಿ ಹಾಗೆ ಒದ್ರಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಒದ್ರಬಿಟ್ಟು ಹಾಕ್ತಾಯಿದ್ದೀನಿ. ನನ್ನ ಮಗನ ಸ್ಲೇಟ್ ಆಗ್ಬೋದು, ಬ್ಯಾಗ್ಸ್ ಆಗ್ಬೋದು ಎಲ್ಲ ಅಲ್ಲಿ ಇಟ್ಟಿದ್ದೆ. ಈಗ ನೀಟಾಗಿ ಅಲ್ಲೆಲ್ಲ ಎತ್ತಿ ಒರೆಸಿ ಈಗ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಮನೆ ಕ್ಲೀನಿಂಗ್ ಅಂದರೆ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಒಂದು ವೇಳೆ ನಾವು ಈ ಹೊಸ ಮನೆಗಳಿಗೆ ಹೋಗಬೇಕಾದ್ರೆ ಇನ್ನೆಷ್ಟು ಕೆಲಸ ಇರುತ್ತೆ ಅಂತ ಅನ್ನಿಸ್ಬಿಡುತ್ತೆ ನನಗೆ. ಈಗ ಕಂಪ್ಲೀಟಾಗಿ ಎಲ್ಲದನ್ನೆಲ್ಲ ಅಲ್ಲಿರೋದನ್ನೆಲ್ಲ ಎತ್ತು ರೆಡಿ ಮಾಡ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ಕೂತಿದ್ದೀನಿ. ಇವತ್ತಂತೂ ತುಂಬಾ ಟಯರ್ಡ್ ಆಗೋಯಿತು, ತುಂಬಾ ಕೆಲಸ. ನನಗೆ ಈ ಭುಜಗಳು ನೋವು ಬಂದುಬಿಡುತ್ತೆ ಒಂದೇ ಸರಿ ಈ ಥರ ಎಲ್ಲ ಮಾಡಿದ್ರೆ. ಅದು ದಿನ ಅಷ್ಟು ಮಾಡೋದಿಲ್ವಲ್ಲ, ಅವಾಗ ಏನಾಗುತ್ತೆ ನನಗೆ ಫುಲ್ಲು ಈ ಭುಜಗಳು ನೋವು ಬಂದುಬಿಡುತ್ತೆ ಜಾಸ್ತಿ, ಶೋಲ್ಡರ್ಸು ಅಷ್ಟೇನು ಬ್ಯಾಕ್ ಪೇನ್ ಬರೋದಿಲ್ಲ, ಶೋಲ್ಡರ್ಸ್ ನೋವು ಬಂದುಬಿಡುತ್ತೆ. ಫೈನಲಿ ಕೆಲಸ ಎಲ್ಲ ಮುಗಿಸಿ ಈಗ ಆರಾಮಾಗಿ ಕೂತಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವ್ಲಾಗ್ಸನ್ನು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಕೆಲವೊಂದು ಟಿಪ್ಸ್ ಆಗಿರ್ಬೋದು, ಪ್ರತಿಯೊಂದೂ ನನ್ನ ಚಾನಲಲ್ಲಿ ನಾನು ಶೇರ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಎಲ್ಲರೂ ಖುಷಿಯಾಗಿ ಆರಾಮಾಗಿ ಇರಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.